ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ ನಮ್ಮ ಹತ್ರ. ವೈಯಕ್ತಿಕ ಮಾಹಿತಿ: ಹೆಸರು ಸಂಜನಾ ಕಾರ್ತಿಕ್, ವಯಸ್ಸು ಮೂವತ್ತಾರು ವರ್ಷ, ಜನ್ಮ ದಿನಾಂಕ ಹದಿನೆಂಟು ಆರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಎತ್ತರ ಐದು ಅಡಿ ಮೂರು ಇಂಚು, ತೂಕ ಐವತ್ತೆರಡು ಕೆ ಜಿ, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸ ಮಲ್ಲೇಶ್ವರಂ, ಬೆಂಗಳೂರು, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆ ಮದುವೆಗೆ ಸಿದ್ಧ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಯಾಕಪ್ಪ ನಾವು ಎರಡನೇ ಮದುವೆಗೆ ಜಾಸ್ತಿ ವೀಡಿಯೋ ಹಾಕ್ತಾಯಿದ್ದಾರೆ ಅಂದರೆ, ಈ ವಿಡಿಯೋ ಜಾಸ್ತಿ ಜನ ಕಮಿಟ್ ಬರ್ತಾ ಇರೋದು ಎರಡನೇ ಮದುವೆ ಅಂತೇಳಿ, ಅದಕ್ಕೋಸ್ಕರ ಇದನ್ನ ಹಾಕ್ತಾ ಇರೋದು ಜಾಸ್ತಿ. ಹಳೆಯ ವಿವಾಹ ಹಿನ್ನೆಲೆ, ವಿಚ್ಛೇದನ, ಪರಸ್ಪರ ಒಪ್ಪಿಗೆಯಿಂದ, ಕಾರಣ ವೈಚಾರಿಕ ಭಿನ್ನತೆ, ತುಂಬ ಕಿರುಕುಳ ಕೊಡ್ತಾಯಿದ್ರು ಅಂತ ಹೇಳಿದ್ದಾರೆ. ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ತುಂಬ ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಚೆನ್ನಾಗಿದ್ದಾರೆ, ಇವರು ಕೂಡ ಚೆನ್ನಾಗಿದ್ದಾರೆ, ಒಳ್ಳೆಯ ಸಂಬಳದಲ್ಲಿ ಕೂಡ ಇವರಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ, B B A, M B A, finance executive ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಅಕೌಂಟ್ಸ್ ಆ್ಯಂಡ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ. ತಿಂಗಳಿಗೆ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಇವ್ರ ಸಂಬಳ ಅಂತ ಹೇಳಿದ್ದಾರೆ. ಇವ್ರ ಹತ್ರ ಒಂದು ಓಡಾಡೋಕ್ಕೆ ಕಾರು ಕೂಡ ಇದೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಆಮೇಲೆ ಇವರು ಚೆನ್ನಾಗಿ ನೋಡ್ಕೊತೀವಿ, ಯಾರೇ ನಮ್ಮನ್ನು ನಂಬಿ ಬಂದವರನ್ನು ಚೆನ್ನಾಗಿ ನೋಡ್ಕೊತೀವಿ ಅಂತೇಳಿ ಕೂಡ ತಿಳಿಸಿದ್ದಾರೆ. ತುಂಬ ಒಳ್ಳೆಯ ಕುಟುಂಬ. ಕುಟುಂಬ ಮಾಹಿತಿ: ತಂದೆ ಕಾರ್ತಿಕ್ ನಾರಾಯಣ್, ನಿವೇದಿತ ಸರ್ಕಾರಿ ನೌಕರ, ತಾಯಿ ಜಯಲಕ್ಷ್ಮಿ ಕಾರ್ತಿಕ್ ಗೃಹಿಣಿ, ಸಹೋದರರು ಒಬ್ಬ ಅಣ್ಣ ಮದುವೆ ಆಗಿದೆ ಅಂತೆ, ಬೆಂಗಳೂರು ಬೆಂಗಳೂರಲ್ಲೇ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. ಅಣ್ಣ ಬೇರೆ ಇದ್ದಾರೆ ಅಂತ ಹೇಳಿದ್ದಾರೆ. ಇವರು ಜೊತೆ ನೀವು ಇದ್ದರೂ ಪರವಾಗಿಲ್ಲ, ಅಕಸ್ಮಾತ್ ಬೇರೆ ಮನೆ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಸಂತೋಷವಾಗಿದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಆದರೆ ಹುಡುಗ ಮಾತ್ರ ಒಳ್ಳೆಯವರಾಗಿರ್ಬೇಕಂತ ಹೇಳಿದ್ದಾರೆ. ಇವ್ರ ಹತ್ರ ಒಂದು three B H K plot ಕೂಡ ಇದೆ, ಒಂದು ಪ್ಲಾಟನ್ನು ಬಾಡಿಗೆಗೆ ಕೊಟ್ಟಿದ್ದೀವಿ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಗಾಣಿಗ, ರಾಶಿ ತುಲಾ, ನಕ್ಷತ್ರ ಸ್ವಾತಿ, ಗೋತ್ರ ಕೌಶಿಕ ಅಂಥೇಳಿ ತಿಳಿಸಿದ್ದಾರೆ. ನೀವು ನೋಡ್ಬೋದು, ಇವರು ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿದ್ದಾರೆ ಮತ್ತು ಒಳ್ಳೆಯ ಸ್ವಭಾವದವರು ಕೂಡ, ಯಾವುದೇ ಹ್ಯಾಬಿಟ್ ಇವರಿಗಿಲ್ಲ. ಮತ್ತು ಇವರನ್ನು ಮದುವೆ ಆಗುವಂಥ ಹುಡುಗ ಯಾವುದೇ ಹ್ಯಾಬಿಟ್ ಇರಬಾರ್ದು ಅಂತ ಹೇಳಿದ್ದಾರೆ. ಅಕಸ್ಮಾತ್ ಲೀವಿಂಗಲ್ಲಿ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತ್ನಾಲ್ಕರಿಂದ ನಲವತ್ತೆರಡು ವರ್ಷ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ degree, P G, S S L C ಇಲ್ಲ ಉದ್ಯೋಗ I T, ಸರ್ಕಾರಿ ಖಾಸಗಿ ವ್ಯವಹಾರ ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆ ಅಂಥೇಳಿ ಹೇಳಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ, ಎಲ್ಲರೂ ಸ್ವೀಕಾರ ಅಂಥೇಳಿ ತಿಳಿಸಿದ್ದಾರೆ.
ಹುಡುಗ ಯಾವುದೇ ಜಾತಿ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರಬೇಕು ಅಂತ ಇವರ ಅಭಿಪ್ರಾಯವನ್ನು ಹೇಳಿದ್ದಾರೆ ಸ್ನೇಹಿತರೆ. ಸಂಪರ್ಕ ಮಾಹಿತಿ: ವಿಳಾಸ ಮಲ್ಲೇಶ್ವರಂ, ಎಂಟನೇ ಅಡ್ಡ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು. ಮೊಬೈಲ್ ನಂಬರ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೇವೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ನಾವೇ ನಿಮ್ಮನ್ನು ಸಂಪರ್ಕವನ್ನು ಮಾಡ್ತೀವಿ ಅಂಥೇಳಿ ಹೇಳ್ತೇನೆ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋ ಬೇರೆಯವ್ರಿಗೆ.